ಜೈ ಗಣೇಶ, ಗಣಪತಿ ಬಪ್ಪ ಮೋರ್ಯ. ಇವತ್ತಿನ ಕೆಲಸ ನಾನು ಬೆಳಗ್ಗೆ ಎದ್ದು ಸ್ನಾನ ಮಾಡಿ, ಕಸ ಗುಡಿಸಿ, ರಂಗೋಲಿ ಎಲ್ಲ ಹಾಕಿ, ಗಾರ್ಡನಿಂದ ಹೂಗಳನ್ನೆಲ್ಲ ಕಿತ್ಕೊಂಡು ಬಂದು ಸ್ನಾನ ಮಾಡಿ ಗಣಪತಿ ಪೂಜೆ ಮಾಡಿ ಆಗಿದೆ. ಗಣಪತಿ ಗೌರಮ್ಮ ನಮ್ಮ ಮನೆಯಲ್ಲೇ 5 ದಿನದ ಗಣಪತಿ, ಇವತ್ತು ಮೂರನೇ ದಿನ. ಹೀಗಾಗಿ ಬೆಳಗ್ಗೆ ಎಲ್ಲವನ್ನು ಮುಗಿಸಿ ಹೂವಿನಿಂದ ಅಲಂಕಾರ ಮಾಡಿ ಪೂಜೆ ಎಲ್ಲ ಮುಗಿಸಿ ಇವಾಗ ನಾನು ಟಿಫನ್ಗೆ ಪಡ್ಡು ಚಟ್ನಿ ಮಾಡಬೇಕಂದ್ಕೊಂಡಿದ್ದೇನೆ. ಪಡ್ಡು ಮಗಳಿಗೆ ಹಾಗೂ ನನಗೂ ಇಷ್ಟ, ಹೀಗಾಗಿ ಪಡ್ಡು ಮಾಡ್ತಾಯಿದ್ದೇನೆ. ಗಣಪತಿಗೆ ಸಕ್ಕರೆ ಮತ್ತು ಪುಟಾಣಿ ನೈವೇದ್ಯ ಮಾಡಿದ್ದೀನಿ. ಇವಾಗ ನಾನು ಪಡ್ಡು ಮಾಡ್ತಾಯಿದ್ದೇನೆ. ದೋಸೆ ಹಿಟ್ಟಿತ್ತು, ದೋಸೆ ಹಿಟ್ಟಿನಿಂದಲೇ ಪಡ್ಡು ಮಾಡ್ಬೋದು, ಹೀಗಾಗಿ ಪಡ್ಡು ಮಾಡ್ತಾಯಿದ್ದೇನೆ. ಪಡ್ಡಿಗೆ ನಾನು ಇಲ್ಲಿ ಯಾವುದು ಮಸಾಲೆ ಬೆರೆಸಿಲ್ಲ, ಓನ್ಲಿ ಹಿಟ್ಟಿನಿಂದ ಮಾಡ್ತಾಯಿದ್ದೇನೆ. 2 ಗ್ಲಾಸ್ ಅಕ್ಕಿಗೆ ಅರ್ಧ ಗ್ಲಾಸ್ ಉದ್ದಿನಬೇಳೆ, 1 ಟೀ ಸ್ಪೂನ್ ಮೆಂತ್ಯ ಸೇರಿಸಿ 7ರಿಂದ 8 ಗಂಟೆ ನೆನೆಸಿ ಮತ್ತೆ ಒಂದು 10ರಿಂದ 12 ಗಂಟೆ ಹಿಟ್ಟು ನೆನೆಸಿ ಪಡ್ಡು ಮಾಡಿದ್ದೇನೆ. ಇದ್ರ ಜೊತೆ ತೆಂಗಿನಕಾಯಿ ಚಟ್ನಿ ಮಾಡಿದ್ದೇನೆ, ನೋಡ್ಕೊಳ್ಳಿ.